ಸೆಲ್ಕೋ ಫೌಂಡೇಶನ್ ಮತ್ತು ಪುಟ್ಟಣ್ಣಯ್ಯ ಫೌಂಡೇಶನ್ ಹಾಗೂ ಸರ್ಕಾರಿ ಇಲಾಖೆಗಳ ಸಹಯೋಗದೊಂದಿಗೆ ಸೌರಶಕ್ತಿ ಸ್ವ ಉದ್ಯೋಗ ಮೇಳವನ್ನು ಜುಲೈ 19ರ ಬೆಳಗ್ಗೆ 10:30ಕ್ಕೆ ಪಾಂಡವಪುರ ತಾಲೂಕಿನ ಟಿಎಪಿಸಿಎಂಎಸ್ನ ರೈತ ಭವನದಲ್ಲಿ ಆಯೋಜಿಸಲಾಗಿದೆ ಎಂದು ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಷ್ಟ್ರದ ಜಿಡಿಪಿಗೆ ಕೃಷಿ ಕೇಂದ್ರ ಶೇಕಡಾ 45ರಷ್ಟು ಕೊಡುಗೆ ನೀಡುತ್ತಿದ್ದು, ಕೃಷಿಯಲ್ಲಿ ಶೇಕಡಾ 60ರಷ್ಟು ಮಹಿಳೆಯರೇ ತೊಡಗಿದ್ದು, ಕೃಷಿ ಜೊತೆಗೆ ಬಿಡುವಿನ ವೇಳೆಯಲ್ಲಿ ಸ್ವ ಉದ್ಯೋಗ ರೂಪಿಸಿಕೊಳ್ಳಲು ಸದರಿ ಕಾರ್ಯಕ್ರಮ ಪ್ರೋತ್ಸಾಹಿಸುತ್ತದೆ ಎಂದರು. ಸ್ವಸಹಾಯ ಸಂಘಗಳು ಹಾಗೂ ಗುಂಪುಗಳನ್ನು ಒಂದೆಡೆ ಸೇರಿಸಿ ಸ್ತ್ರೀ ಸಬಲೀಕರಣದ ಮೂಲಕ ಹೊಸ ಸಾಧ್ಯತೆಗಳನ್ನು ಒದಗಿಸುವುದು ಕಾರ್ಯಕ್ರಮದ ಉದ್ದೇಶವಾಗಿದ್ದು, ಸ್ವ ಉದ್ಯೋಗ ರೂಪಿಸಿಕೊಳ್ಳಲು ಸೌರವಿದ್ಯುತ್ ಆಧಾರಿತ ಯಂತ್ರಗಳ ಮೂಲಕ ಉತ್ಪನ್ನಗಳನ್ನು ತಯಾರಿಸಿ ಹವಾಮಾನ ಸ್ನೇಹಿ ಜೀವನೋಪಾಯ ಪರಿಹಾರಗಳ ಮೂಲಕ ಸಬಲೀಕರಣಕ್ಕೆ ಉತ್ತೇಜನ ನೀಡಲಾಗುವುದು ಎಂದು ಹೇಳಿದರು.
ಸೌರಶಕ್ತಿ ಸ್ವಉದ್ಯೋಗ ಮೇಳನ 19ನೇ ತಾರೀಕು, ಜುಲೈ 19ನೇ ತಾರೀಕು ಬೆಳಿಗ್ಗೆ 10:30 ಗಂಟೆಗೆ ಪಾಂಡವಪುರ TPSMS ಸಭಾಂಗಣದಲ್ಲಿ ಆಯೋಜನೆ ಮಾಡಿದ್ದೀವಿ. ಈ ಒಂದು ವಿಷಯದ ಬಗ್ಗೆ ನಿಮಗೆ ತಿಳಿಸ್ಕೊಡೋಕ್ಕೆ, ಈ ಮಾಹಿತಿ ಕೊಡೋಕ್ಕೋಸ್ಕರ ಇದೊಂದು ಪ್ರೆಸ್ ಮೀಟ್ ಮಾಡಿರೋಂಥದ್ದು. ಯಾಕೆ ಮಾಡ್ತಿದ್ದೀವಿ ಇದ್ರದ್ದು ಅಂತ ಹೇಳೋದು, ಈ ಒಂದು ಕಾರ್ಯಕ್ರಮ ಅಂತ ಹೇಳಿದ್ರೆ, ಸುಮಾರು ದಿನಗಳಿಂದ ನಾವು ಎಲ್ಲ ಕಡೆ ಹೋಗಿ SHGಗಳಿಗೂ, ಮೇನ್ಲಿ ಈ ಸೆಲ್ಫ್ ಹೆಲ್ಪ್ ಗ್ರೂಪ್ಗಳೇನಿದೆ ಮಹಿಳೆಯರಿಗೆ, ಇವ್ರನ್ನ ಮೇಲೆತ್ತಬೇಕು ಅನ್ನೋದ್ರದ್ದು ಒಂದು ಆಲೋಚನೆ ಇಟ್ಕೊಂಡು ಏನು ಮಾಡಿದ್ರೆ ಸರಿಯಾಗತ್ತೆ ಅಂತ ನಾವು ಯೋಚನೆ ಮಾಡಿ ನಾವು ಈ ಕೆಲಸನ ಕೈಗೆ ತಗೊಂಡಿದ್ದೀವಿ. ನಿಮ್ಗೆ ಗೊತ್ತಿರೋ ಹಂಗೆ SHGಗಳಲ್ಲಿ ಎಲ್ಲ ಸಾಲ ಕೊಡ್ತೀವಿ. ಸಾಲ ಕೊಟ್ಟು ಆ ಸಾಲನ ಬೇರೆ ಬೇರೆ ಈಗ ಈ ಸೊಸೈಟಿಗಳಿಂದ ಸಾಲ ಕೊಡ್ಬೋದು ಅಥವಾ ಬೇರೆ ಸಂಸ್ಥೆಗಳಿಂದ ಸಾಲ ಕೊಡ್ತಾರೆ. ಅದೇನಿದೆ ಸಾಲ ತಗೊಂಡು ಹೆಂಗಸ್ರು ಏನು ಮಾಡ್ತಾರೆ ಅನ್ನೋದನ್ನು, ಏನು ಮಾಡ್ಬೇಕು ಅನ್ನೋದನ್ನು ನಾವು ಹೇಳ್ಕೊಡ್ತಾ ಇಲ್ಲ. ಯಾವ ಥರ ಅದನ್ನು ಹಣನ ಉಪಯೋಗಿಸ್ಕೊಂಡು ಅವ್ರ ಜೀವನನ ಮೇಲಕ್ಕೆ ಎತ್ಕೋಬೋದು ಅಂತ ಒಂದು ಸ್ಟ್ಯಾಟಿಸ್ಟಿಕ್ಸ್ ಹೇಳ್ತೀನಿ. ಅದರದ್ದು ಇವನ್ನೆಲ್ಲ ತಲೆಲಿಟ್ಕೊಂಡು ನಾವು ಕೆಲಸ ಮಾಡ್ತಾಯಿದ್ದೀವಿ. ಈಗ ನಮ್ಮ ದೇಶದಲ್ಲಿ 46% ಏನು ನಮ್ಮ ಹಳ್ಳಿಗಳಿಂದ ಈ ಕಾಂಟ್ರಿಬ್ಯೂಟ್ ಆಗಿರೋಂಥ ಇನ್ಕಮ್ಗೆ ಬರೀ 46% ಮಾತ್ರ ನಾವು ಕಾಂಟ್ರಿಬ್ಯೂಟ್ ಮಾಡ್ತೀವಿ. ಯಾಕೆಂದರೆ ನಾವು ಇರೋಂಥದ್ದು 65% ಏನು ರೂರಲ್ ವರ್ಕ್ ಫೋರ್ಸ್ ಇದ್ದೀವಿ, ಅದರಲ್ಲಿ ಹೆಂಗಸರು ಇದ್ದಾರೆ. 45% ಮಾತ್ರ ಗಂಡಸರು, 65% ಜಾಸ್ತಿ ಜನರು ಹೆಂಗಸರು ಕೆಲಸ ಮಾಡೋಂಥದ್ದು. ಆ 65% ಕೆಲಸ ಮಾಡೋಂಥ ಹೆಂಗಸರು ಬರೀ 18% GDPಗೆ ನಾವು ಕಾಂಟ್ರಿಬ್ಯೂಟ್ ಮಾಡ್ತಾಯಿದ್ದೀವಿ. ಆಮೇಲೆ ಅದರಲ್ಲೂ ಇನ್ನೂ ಆಳವಾಗಿ ನೋಡಬೇಕಂದ್ರೆ 2% ಏನು ಸಂಸ್ಥೆಗಳನ್ನು ಹೆಂಗಸರುಗಳು ಶುರು ಮಾಡ್ತಾರೆ ಹಳ್ಳಿಗಳಲ್ಲಿ SHGಗಳ ಮೂಲಕ, ಬರೀ 2% ಆಫ್ the ಎಂಟರ್ಪ್ರೈಸಸ್ಗೆ ನಾವು ಕರೆಕ್ಟಾಗಿ ಸಪೋರ್ಟ್ ಕೊಡ್ತಾಯಿದ್ದೀವಿ ಅಷ್ಟೇ. ಅದಕ್ಕಿಂತ ಇನ್ನು 98%ಗೆ ನಾವು ಸಪೋರ್ಟ್ ಕೊಡೋಕ್ಕಾಯ್ತಾಯಿಲ್ಲ. ಈ ಒಂದು ಪ್ರಾಬ್ಲಮ್ನ ನಾವು ಅರ್ಥ ಮಾಡ್ಕೊಂಡು ಈ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಬೇಕಂತೇಳಿ ಈ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ.
ಸೆಲ್ಕೋ ಫೌಂಡೇಶನ್ನ ಪ್ರಕಾಶ್ ಮೇತಿ ಮಾತನಾಡಿ, ಈಗಾಗಲೇ ಉತ್ತರ ಕರ್ನಾಟಕದ 16 ಜಿಲ್ಲೆಗಳಲ್ಲಿ ಸದರಿ ಕಾರ್ಯಕ್ರಮದ ಮೂಲಕ ಕೃಷಿಯಲ್ಲಿ ತೊಡಗಿಕೊಂಡ ಮಹಿಳೆಯರಿಗೆ ಸ್ವ ಉದ್ಯೋಗ ರೂಪಿಸಿಕೊಡಲಾಗಿದ್ದು, ಸದರಿ ಸ್ವ ಉದ್ಯೋಗ ಆಯ್ಕೆ ಮಾಡಿಕೊಳ್ಳುವ ಮಹಿಳೆಯರಿಗೆ ಯಂತ್ರಗಳ ಅಳವಡಿಕೆ, ಬಳಕೆಗೆ ಸಂಸ್ಥೆಯ ವತಿಯಿಂದ ನೆರವು ನೀಡಲಾಗುವುದು ಎಂದು ಮಾಹಿತಿ ನೀಡಿದರು.
ನಾವು ಮಂಡ್ಯ ಜಿಲ್ಲೆಯಲ್ಲಿ ಪ್ರಥಮ ಬಾರಿಗೆ ಪಾಂಡವಪುರ ತಾಲೂಕನ್ನೇ ಆಯ್ಕೆ ಮಾಡಿಕೊಂಡು, ಸೊ ಅಲ್ಲಿ ಕಸಬಾ ಹೋಬಳಿಯನ್ನೇ ಒಂದು ಹೋಬಳಿನ ಮಟ್ಟದಲ್ಲಿ, ಅಂದರೆ ಹಂತ ಹಂತವಾಗಿ ಹೋಗುವಂಥ ದೃಷ್ಟಿಯಲ್ಲಿ ಕಸಬಾ ಹೋಬಳಿಯಲ್ಲಿ ಬರ್ತಕ್ಕಂಥ 8 ಗ್ರಾಮ ಪಂಚಾಯಿತಿಗಳನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿರ್ತಕ್ಕಂಥ SHG ಮಹಿಳೆಯರು, ಅಂದರೆ ಸ್ವಸಹಾಯ ಗುಂಪಿನ ಮಹಿಳೆಯರಿಗೋಸ್ಕರ ಒಂದು ಕಾರ್ಯಕ್ರಮ ಮಾಡ್ತಾ ನಾವು ಅಂದ್ಕೊಂಡಿದ್ವಿ, ಉದ್ದೇಶ ಮಾಡ್ಕೊಂಡಿದ್ವಿ. ಸೊ ಇದರ ಉದ್ದೇಶ ಏನಂದರೆ ಇಲ್ಲಿ ಸೌರಶಕ್ತಿ ಸ್ವ ಉದ್ಯೋಗ ಮೇಳ ಪಾಂಡವಪುರ ಅಂತ ಇದರ ಹೆಸರು. ಸೊ ಇಲ್ಲಿ ಸೆಲ್ಕೋ ಫೌಂಡೇಶನ್ ಮತ್ತು ಪುಟ್ಟಣ್ಣಯ್ಯ ಫೌಂಡೇಶನ್ ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮತ್ತು ಸಂಜೀವಿನಿ NRLM ಸಂಸ್ಥೆ ಮತ್ತು ಈ ಥರ ಏನು ತಾಲೂಕ್ ಪಂಚಾಯಿತಿ, ಸೊ ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ಈ ಥರ ಬೇರೆ ಬೇರೆ ಇಲಾಖೆಗಳನ್ನು ನಾವು ಜೊತೆಗೂಡಿಸಿಕೊಂಡು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾಯಿದ್ವಿ. ಸೊ 19ನೇ ತಾರೀಕು ಇದಕ್ಕೆ ನಮ್ಮ ನಿರೀಕ್ಷೆ ಅಂದರೆ ಸುಮಾರು 800 ಮಹಿಳೆಯರು. ಸರ್ ಹೇಳ್ದಂಗೆ ನಾವು ಇಲ್ಲಿ ಆ ಕಾರ್ಯಕ್ರಮದಲ್ಲಿ ಬರೀ ಅಂದರೆ ಬರೀ ಏನು ವಿಚಾರಗೋಷ್ಠಿಗಳು ಹೇಳೋದಾಗಲಿ ಬರೀ ಭಾಷಣಗಳಲ್ಲಿ ಇರೋದಿಲ್ಲ. ಸೊ ಅಲ್ಲಿ ಪ್ರಾತ್ಯಕ್ಷಿಕೆಗಳಿರ್ತವೆ. ಮಹಿಳೆಯರು ಮಾಡ್ತಕ್ಕಂಥ ಮನೆಯಲ್ಲಿ, ಅಂದರೆ ಇದು ಒಟ್ಟಾರೆಯಾಗಿ ಅವರು ಮನೆಯಲ್ಲೇ ಇದ್ಕೊಂಡು ಸ್ವ ಉದ್ಯೋಗವನ್ನು ಮಾಡುವಂಥದ್ದು. ಅದು ಸೌರಶಕ್ತಿಯನ್ನು ಬಳಸ್ಕೊಂಡು ಅವರ ಉದ್ಯೋಗದಲ್ಲಿ ಯಾವುದೇ ರೀತಿ ಅಡೆತಡೆ ತೊಂದರೆ ಆಗದಂಗೆ ಅವರ ಆದಾಯವನ್ನು ಗಳಿಸ್ಬೋದು.
ಗೋಷ್ಠಿಯಲ್ಲಿ ಪುಟ್ಟಣ್ಣಯ್ಯ ಫೌಂಡೇಶನ್ ರಂಜಿತ್ ಉಪಸ್ಥಿತರಿದ್ದರು.